ಅನುಭವದಿಂದ ದೃಢವಾದ ಜೀವನ ಧರ್ಮವು ಎಂದಿಗೂ ಪೊಳ್ಳಲ್ಲ. ಬರೆದವರು ಕವಿತಾ ಆಡೂರು, ಪುತ್ತೂರು. ರಾಮನಡಿಯಿಟ್ಟ ನೆಲ, ಭೀಮನುಸಿರಿದ ಗಾಳಿ, ವ್ಯೋಮದೆ ಭಗೀರಥಂ ತಂದ ಸುರತಟಿನಿ, ಸೋಮನಂ ಪೆತ್ತ ಕಡಲಿ ಪುರಾತನಗಳಿರೆ, ನಾಮೆಂತು ಹೊಸಬರೆಲೋ ಮಂಕುತಿಮ್ಮ. ನೂರ ಮೂವತ್ತು. ರಾಮನು ನಡೆದಾಡಿದ ನೆಲದಲ್ಲಿ ಓಡಾಡುತ್ತಿದ್ದೇವೆ. ಭೀಮನು ಉಸಿರಾಡಿದ ಗಾಳಿಯನ್ನು ಉಸಿರಾಡುತ್ತಿದ್ದೇವೆ. ಭಗೀರಥನು ಆಕಾಶದಿಂದ ಕರೆತಂದ ದೇವಗಂಗೆಯು ಈ ಭುವಿಯಲ್ಲಿ ಹರಿಯುತ್ತಿದ್ದಾಳೆ. ಚಂದ್ರನನ್ನು ಹೆತ್ತಂಥ ಕಡಲು ಈಗಲೂ ಹಾಗೆಯೇ ಇದೆ. ಇವೇ ಮುಂತಾದ ಪುರಾತನ ವಸ್ತುಗಳಿರಲು ನಾವು ಹೇಗೆ ಹೊಸಬರಾಗಲು ಸಾಧ್ಯವಿದೆ ಎಂದು ಪ್ರಶ್ನಿಸುತ್ತಿದೆ ಈ ಕಗ್ಗ. ಬದುಕಿನಲ್ಲಿ ಎರಡು ತರಹದ ಹುಡುಕಾಟವಿರುತ್ತದೆ. ಹೊಸ ಅನುಭವಗಳಿಗೆ ಒಳಪಡುತ್ತಾ ಅರಿವನ್ನರಸುತ್ತಾ ಸಾಗುವುದು ಮೊದಲನೆಯದು. ಪ್ರತಿಕ್ಷಣವೂ ಹೊಸ ಅನುಭವವನ್ನು ಬೆದಕುತ್ತಾ ಹೊಸಬ ಹೊಸಬನಾದೆ ಎಂಬ ಭ್ರಮೆಯೊಳಗೆ ಮತ್ತೊಂದು ಹೊಸತನಕ್ಕಾಗಿ ತಹತಹಿಸುವುದು ಇನ್ನೊಂದು. ಸುಖಭೋಗಗಳಿಂದ ಕೂಡಿದ ಈ ಆಕರ್ಷಕ ಜಗತ್ತಿನಲ್ಲಿ ಅರಿವಿನ ಹಾದಿಯಲ್ಲಿ ಹೋಗುವವರು ತೀರಾ ವಿರಳ. ಹೆಚ್ಚಿನವರು ಕ್ಷಣಿಕ ಸಂತೋಷವನ್ನು ಬೆನ್ನಟ್ಟಿ ಸುಖದ ಭ್ರಮೆಯೊಳಗೆ ತೇಲಾಡುವವರು. ಬಯಸಿದ ಸುಖಭೋಗವನ್ನು ಪಡೆಯುವವರೆಗೆ ಚಡಪಡಿಕೆ, ಪಡೆದ ಮೇಲೆ ತೀವ್ರವಾದ ಅತೃಪ್ತಿ, ಮತ್ತೆ ಇನ್ನೇನೋ ಹೊಸದು ಬೇಕು, ಹಳೆಯದರಿಂದ ಬೇರೆ ಆದದ್ದು ಬೇಕೆನ್ನುವ ಹುಡುಕಾಟ. ಮನುಷ್ಯನು ಹೀಗೆ ಶೈಕ್ಷಣಿಕ ಹೀಗೆ ಕ್ಷಣಿಕ ಸಂತೋಷಗಳನ್ನು ಬಯಸಿ ಹುಡುಕಾ ತಡಕಾಡುತ್ತಾ ಹೊಸದಾದೆನೆಂಬ ಭ್ರಮೆಯೊಳಗೆ ಲೋಕ ಸಂಸಾರದಲ್ಲಿ ಮೈಮರೆತು ಬಿಡುತ್ತಾನೆ. ವಿಪರ್ಯಾಸವೆಂದರೆ ಮನುಷ್ಯನಿಗೆ ತನ್ನ ಅಸ್ತಿತ್ವದ ಅರಿವಿಲ್ಲ. ಮಣ್ಣಿನಿಂದಾದ ಮಡಕೆ, ಆಭರಣ ಅಥವಾ ಇತರ ವಸ್ತುಗಳು ಎಷ್ಟೇ ಸುಂದರವಾಗಿದ್ದರೂ, ನವ್ಯವಾಗಿದ್ದರೂ ಅದರ ಮೂಲವಸ್ತು ಮಣ್ಣು ತಾನೆ. ನವ ಆದರ್ಶ, ಕನಸು, ಜೀವನ ಸಿದ್ಧಾಂತಗಳನ್ನು ಪ್ರತಿಪಾದಿಸುತ್ತಾ ವಿಭಿನ್ನವಾಗಿ ಬಾಳುವ ಪ್ರಯತ್ನವನ್ನು ಮನುಷ್ಯ ಮಾಡುತ್ತಿರುತ್ತಾನೆ. ಜಾತಿ ಮತ ಪಂಥಗಳ ಮೂಲಕ ನವ್ಯ ಸಿದ್ಧಾಂತವನ್ನು ಪ್ರತಿಪಾದಿಸುತ್ತಾನೆ. ಆದರೆ ಶ್ರೀರಾಮನ ಜೀವನಾದರ್ಶ ಶ್ರೀಕೃಷ್ಣನ ಜೀವನ ದೃಷ್ಟಿಗಳಿಂದ ಹೊರತಾಗಿ ಹೊಸದಾಗಲು ಸಾಧ್ಯವೇನು? ರಾಮನು ಓಡಾಡಿದ ನೆಲವಿದು. ರಾಮನ ಆದರ್ಶಗಳನ್ನು ಪ್ರತಿಪಾದಿಸುತ್ತಾ ಹಾಗೆಯೇ ಉಳಿದಿವೆ. ಹಲವಾರು ಹಲವರು ಒಪ್ಪಿ ಅನುಸರಿಸಿದ ಅನುಭವದಿಂದ ದೃಢವಾದ ತತ್ವ ಸಿದ್ಧಾಂತಗಳು, ಜೀವನದ ಧರ್ಮವು ಎಂದಿಗೂ ಪೊಳ್ಳಾಗಲಾರದು, ಹಳೆಯದೆನಿಸದು. ನಿತ್ಯ ಸತ್ಯವಾದುದು ಸದಾ ನಿತ್ಯ ನೂತನವಾಗಿರುತ್ತದೆ. ಹೀಗಿರುತ್ತಾ ಹೊಸತರ ಹುಡುಕಾಟವು ಹುಚ್ಚಾಟವಾಗದೇನು? ಹೀಗೆಯೇ ಭೀಮನ ಶೌರ್ಯ, ಅವನೆಸಗಿದ ಸಾಹಸ, ಅವನ ಕೆಚ್ಚು, ಪ್ರೇಮ, ಮಾರ್ದವತೆಗಳೆಲ್ಲವೂ ಮನುಷ್ಯನ ಸಹಜ ಗುಣವಾಗಿ ಉಳಿದಿವೆ. ಸಮಯಾವಕಾಶ ಸಿಕ್ಕಿದಾಗ ಅದು ಸಹಜವಾಗಿ ಪ್ರಕಟವಾಗುತ್ತವೆ. ಸಾಹಸ, ಸಾಮರ್ಥ್ಯ, ಸಾಧನೆಗಳೆಲ್ಲವೂ ಭೀಮ ಮತ್ತು ಅವನಂತೆ ಸಾಹಸಿಗರಾಗಿದ್ದವರ ಚರ್ಯೆಯ ಇನ್ನೊಂದು ಸ್ವರೂಪವೇ ಹೊರತು ಹೊಸದಲ್ಲ.
ಭೀಮನುಸಿರಾಡಿದ ಗಾಳಿಯನ್ನೇ ಈಗಲೂ ಲೋಕ ಉಸಿರಾಡುತ್ತಿದೆ. ಅವನ ಜೀವನ ನೀತಿಯು ಎಲ್ಲ ಕಾಲದಲ್ಲೂ ಶ್ರೇಷ್ಠ ಮನುಜರ ಸ್ವಭಾವವಾಗಿದೆ. ಇವು ಯಾವುದನ್ನೂ ಒಪ್ಪಿಕೊಳ್ಳದೆ ನಿರಾಕರಿಸುವ ಆಧುನಿಕ ಮನಸ್ಸುಗಳು ತಾವೇ ಶ್ರೇಷ್ಠರು ಎಂದು ಬೀಗುವುದಿದೆ. ವಿಜ್ಞಾನದ ಬೆಳಕಿನಲ್ಲಿ ತಾವು ಮಾಡಿದ ನೂತನ ಆವಿಷ್ಕಾರಗಳನ್ನು ಮುಂದಿಟ್ಟು ತಮ್ಮ ಪ್ರಯತ್ನ ಸಾಧನೆಗಳನ್ನು ವೈಭವೀಕರಿಸುತ್ತಾರೆ. ಭಗೀರಥನೆಂಬ ಅರಸನು ತನ್ನ ಹಿರಿಯರಿಗೆ ಸದ್ಗತಿಯಾಗಬೇಕು ಎಂಬ ಉದ್ದೇಶದಿಂದ ದೀರ್ಘಕಾಲ ತಪಸ್ಸನ್ನು ಮಾಡಿ ಸತತ ಪ್ರಯತ್ನದಿಂದ ದೇವಗಂಗೆಯನ್ನು ಭೂಮಿಗೆ ಕರೆತಂದ. ಭಾರತದ ಪುಣ್ಯನದಿಯಾಗಿ ಆಕೆ ಈಗಲೂ ಹಿಂದಿನಂತೆ ಮೈದುಂಬಿ ಹರಿಯುತ್ತಿದ್ದಾಳೆ. ಅಷ್ಟೇ ಅಲ್ಲ, ಸಮುದ್ರಮಥನದ ವೇಳೆ ಚಂದ್ರನು ಸಮುದ್ರದಿಂದ ಮೂಡಿ ಬಂದ. ಆ ಅನಂತ ಸಾಗರವು ಈಗಲೂ ಹಾಗೆಯೇ ಇದೆ. ಚಂದ್ರಮನು ತಂಪೆರೆಯುತ್ತಿದ್ದಾನೆ. ಇವೆಲ್ಲವೂ ಹೊಸದಾಗಿಸಲು ಸಾಧ್ಯವಿಲ್ಲ. ಯಾಕೆಂದರೆ ಅವು ಹಳೆಯದಾಗುವುದೇ ಇಲ್ಲ. ಹೀಗೆ ನಿತ್ಯ ನೂತನವಾದ ನವ ನವೋನ್ಮೇಷಶಾಲಿಯಾದ ಭೂಮಿಯ ಭಾಗವಾಗಿರುವ ಮನುಜನು ಕ್ಷಣಿಕ ಸಂತೋಷಗಳನ್ನು ಬೆನ್ನಟ್ಟಿ ಹೊಸದರ ಹುಡುಕಾಟದಲ್ಲಿ ಹಳೆಯದಾಗುತ್ತಿದ್ದಾನೆ. ಈ ಬೆದಕಾಟದಲ್ಲಿ ಸತ್ಯದರ್ಶನವಾದರೆ ಅವನಿಗೆ ವೃದ್ಧಿ, ಆನಂದಾನುಭವ. ಹಾಗಲ್ಲದೆ ಹುಡುಕುವುದೇನನ್ನು ಎಂಬ ಸ್ಪಷ್ಟತೆಯಿಲ್ಲದೆ ಇದ್ದರೆ ಹಳಬನಾಗುತ್ತಾನೆ, ಅತೃಪ್ತಿಯಿಂದ ಕೊನೆಯಾಗುತ್ತಾನೆ. ಹಾಗೆಯೇ ವಿಜ್ಞಾನದ ಹಿನ್ನೆಲೆಯಲ್ಲಿ ವ್ಯಕ್ತಿಯು ಮಾಡಿದ ಯಾವುದೇ ಸಾಧನೆ, ಸಂಶೋಧನೆಗಳೆಲ್ಲದಕ್ಕೂ ಪ್ರಕೃತಿಯೇ ಮೂಲ. ಮರೆಯಾಗಿದ್ದುದನ್ನು ತನ್ನ ಬುದ್ಧಿವಂತಿಕೆಯಿಂದ ಮನುಷ್ಯನು ಬೆಳಕಿಗೆ ತರುತ್ತಾನೆ. ಪ್ರಕೃತಿಯನ್ನುಳಿದು ಹೊಸದಿಲ್ಲ, ಇರಲು ಸಾಧ್ಯವಿಲ್ಲ. ಸತ್ಯಾತಿಶಯವಾದ ಪುರಾತನ ವಸ್ತು, ವ್ಯಕ್ತಿ, ವಿಚಾರಗಳು ಎಂದಿಗೂ ಮಹತ್ವವನ್ನು ಕಳೆದುಕೊಳ್ಳುವುದಿಲ್ಲ, ಯಾವ ಕಾಲಕ್ಕೂ ಹಳೆಯದಾಗುವುದಿಲ್ಲ.